ಬೆಳಿಗ್ಗೆ ಎಂಟು ಅವರ್ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡಿದ್ರೆ ಐದು ಸಾವಿರ ಸಂಬಳ, ಸಾಯಂಕಾಲ ಎಂಟು ಅವರ್ ಆಟೋ ಓಡಿಸಿದ್ರೆ ಹದಿನೈದು ಸಾವಿರ ಸಂಬಳ, ದಿವ್ಸಕ್ಕೆ ಐನೂರು ರೂಪಾಯಿ ದುಡಿತಿದ್ದೆ. ಇವತ್ತು ಅದೇ ಧೈರ್ಯ, ಏನಾದರೂ ತಿಂಗ್ಳಿಗೆ ಐವತ್ತು ಸಾವಿರ ದುಡಿತೀನಿ ಆಟೋ ಓಡಿಸ್ಕೊಂಡಾದ್ರು ಅಂತ ಒಂದು ಧೈರ್ಯ. ಆವಾಗ ನಿದ್ದೆ ಬರುತ್ತಲ್ಲ, ನಿದ್ದೆ ಕಂಟ್ರೋಲ್ ಹೆಂಗೆ ಮಾಡೋದು? ಮೆಡಿಟೇಷನ್ ಹೇಳ್ಕೊಡೋರು ಯಾರಿಲ್ಲ ಅವಾಗ. ದಮ್ ಹೊಡಿ ನಿದ್ದೆ ಕಮ್ಮಿ ಕಂಟ್ರೋಲ್ ಆಗುತ್ತೆ ಅನ್ನೋರು. ಸ್ಟಾರ್ಟ್ ಲೈಫ್ ಹೆಂಗಾಗುತ್ತೆ ಅಂತ. ಸಿ, ಈ ಪರಿಸ್ಥಿತಿಗಳು ಹಳ್ಳಿ ಹಳ್ಳಿಲಿ, ಮನೆ ಮನೇಲಿ, ಎಲ್ಲೋ ಒಂದೊಂದು ಗಲ್ಲಿಲಿ ನಡೀತಿರುತ್ತೆ. ನಿಜವಾಗ್ಲೂ ಎಲ್ರಿಗೂ ಗೊತ್ತಿದೆ ಇದು ಮಾಡೋದು ತಪ್ಪು ಅಂತ. ಕೆಲವೊಂದು ಸತಿ ಪರಿಸ್ಥಿತಿಗಳು ನನಗೆ ಹೇಳ್ತಾರೆ ಕೋಪ ಮಾಡ್ಕೊಂಬಾರ್ದು, ಡೆಫಿನೆಟಾಗಿ ನಾನು ಕೋಪ ಮಾಡ್ಕೊಂಬಾರ್ದು ಅಂತ. ಇವತ್ತಿನ ಸಮಾರಂಭ ನಂಗೆ ಎಷ್ಟು ಖುಷಿ ಕೊಡ್ತಾ ಇದೆ ಅಂದರೆ, ಇವತ್ತೊಂಚೂರು ಕೋಪ ಬಂದಿಲ್ಲ. ನಿಜವಾಗ್ಲೂ ಇವತ್ತು ನನಗೆ ಒಂಚೂರು ಕೋಪ ಬಂದಿಲ್ಲ. ಲೇಟಾಗಿ ಬಂದಿದ್ರೂ ಕೋಪ ಬಂದಿಲ್ಲ, ಜನ ಕಮ್ಮಿ ಬಂದರೂ ಕೋಪ ಬಂದಿಲ್ಲ. ಯಾಕಂದರೆ ಇವತ್ತು ಯಾವ ಉದ್ದೇಶಕ್ಕೆ ಕಾರ್ಯಕ್ರಮ ಕರೆದಿದ್ವೋ ಅದೇ ಉದ್ದೇಶ ಆಯಿತು. ಇದಕ್ಕೆ ಮುಂಚೆ ಸಾಕಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ನಾನು, ಸ್ಪಾನ್ಸರ್ ಮಾಡಿದ್ದೀನಿ. ಬಂದು ಕೇಳಿದ್ರೆ ಸಾಕು, ಏ ಟೇಕ್ ಗೋ ಅಂತ. ಇದೇ ಭವನದಲ್ಲಿ ಹೋದ ವರ್ಷ ನನ್ನ ಫುಲ್ ಒಂದು ಒಂದೂವರೆ ವರ್ಷದ ಇದೇ ಕನ್ನಡ ಭವನದಲ್ಲಿ ನನ್ನ ಎಫರ್ಟ್ನ ಧ್ವಂಸ ಮಾಡಾಕಿದ್ರು. ಒಂದು ಹೆಸರಲ್ಲಿ ಅಂಗವಿಕಲರಿಗೋಸ್ಕರ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಸರ್ ಬನ್ನಿ ಅಂತ ಬಂದು ನನ್ನ ಆಫೀಸಿಗೆ ಬಂದಿದ ತಕ್ಷಣ ಮೂರು ಲಕ್ಷದ, ಅವತ್ತು ದುಡ್ಡು ಇರಲಿಲ್ಲ ನನ್ನ ಹತ್ರ, ಸಾಲ ಹೇಳಿಬಿಟ್ಟು ಫುಲ್ಲು ಮಾಡಿ ಅಂತೇಳಿ ಕಳಿಸಿದೆ. ಆ ಏನಕ್ಕೆ ಒಳ್ಳೇದಾಗುತ್ತೆ, ನನ್ನ ಸಂಸ್ಥೆಗೆ ಬೆಳೆಯೋಕ್ಕೆ, ನನ್ನ ಎಂಪ್ಲಾಯೀಸಿಗೊಂದು ಒಳ್ಳೇದಾಗುತ್ತೆ ಅಂತ ಮಾಡಿದ್ದೆ. ನಿಜವಾಗ್ಲೂ ಯಾವುದೋ ಒಂದು ಸಂಸ್ಥೆ ಈ ಥರ ಪ್ರೋಗ್ರಾಮ್ಗೆ ಸ್ಪಾನ್ಸರ್ ಮಾಡ್ತಾರೆ ಅಂದರೆ ಅವ್ರ ಬಿಸ್ನೆಸ್ ಬೆಳೀಲಿ ಅಂತಲೇ ಮಾಡೋದು. ನಾನು ಯಾವುದಾದ್ರೂ ಈ ಕಾರ್ಯಕ್ರಮದಲ್ಲಿ ವಿಶ್ವಗ್ರದ ಹೆಸರು ಕಳಿ ಕಾಣಿಸ್ತು ಅಂದರೆ ದಾನ ಧರ್ಮ ಮಾಡೋಕ್ಕೆ ಮಾಡಿರಲ್ಲ ನಾನು, ನನ್ನ ಸಂಸ್ಥೆ ಹೆಸರು ಬೆಳೀಲಿ ಅಂತಲೇ ಮಾಡಿರ್ತೀನಿ. I am a business man. ಅವತ್ತು ಮಾಡಿದಾಗ ನನ್ನ ಹತ್ರನೂ ಮೂರು ಲಕ್ಷದ ಮೂವತ್ತಾರು ಸಾವಿರ ಇಸ್ಕೊಂಡು, ಇನ್ನು ಇಪ್ಪತ್ತು ಜನ ಹತ್ರ ಮೂರುವರೆ ಲಕ್ಷ ಇಸ್ಕೊಂಡು, ನನ್ನ ಬ್ಯಾನರ್ ಆಚೆ ಇಟ್ಟಿದ್ದು ಕೆಳಗಡೆ ಬಿಸಾಕಿ ಅನ್ಯಾಯ ಮಾಡಿ ನನ್ನ ಸಂಸ್ಥೆ ಬೀಳಿಸಿದ್ದ ಜನಗಳಿದ್ದಾರೆ ಇಲ್ಲೇ ಇದೇ ಜಾಗದಲ್ಲಿ. ಅವ್ರ ಮೇಲೆ ಕೋಪ ಮಾಡ್ಕೊಂಬೇಡ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ನಾನು ಕಟ್ಟಿದ್ದ ಕನಸು ನೂರ ಹನ್ನೆರಡು ಜನ, ನೂರಿಪ್ಪತ್ತು ಜನ, ಎಪ್ಪತ್ತೆರಡು ಸಾವಿರ ಜನ ಏನು ಮಾತಾಡ್ತಾ ಇದ್ದೀನಿ, ಅವ್ರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಅಂತ ಹೊರಟಾಗ ಅದನ್ನ ಧ್ವಂಸ ಮಾಡಿದವ್ರ ಮೇಲೆ ಕೋಪ ಮಾಡ್ಕೊಂಬೇಡ ಅಂತ ಹೇಳಿದ್ರೆ ಹೆಂಗೆ ಸಾಧ್ಯ? ಈಗ ನನ್ನ ಸಂಸ್ಥೆಯಲ್ಲಿ ಇಪ್ಪತ್ತು ಜನ ಕೆಲಸ ಮಾಡ್ತಿರ್ತಾರೆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಆರು ಗಂಟೆ ನಂಗೆ ಸಂಬಳ ಬಂದರೆ ಸಾಕು. ನನಗದಿಲ್ಲ. ನನ್ನ ಆಫೀಸ್ ಒಳಗಡೆ ಸ್ಟಾಫ್ ಏನಿರ್ತಾರೆ ಅವ್ರು ಇಪ್ಪತ್ನಾಲ್ಕು ಗಂಟೆ ಯಾವ work from home ಎಂಪ್ಲಾಯೀಸ್ ಎಲ್ಲೋ ಒಂದು ಕಡೆ ಹಳ್ಳಿಲಿದ್ದಾರೆ, ಯಾವ ಒಂದು ಸ್ಟೂಡೆಂಟ್ ಎಲ್ಲೋ ಒಂದು ಕಡೆ ಪಾಠ ಕಲಿತಿದ್ದಾನೆ ಅಂದರೆ ಅವ್ರು ಕಲಿಯೋವರೆಗೂ ಜವಾಬ್ದಾರಿ ಅದೇ. ನಮ್ಮ ಮನೆಯಿಂದ ನಂಗೆ ಒಂದು ಫೋನ್ ಬರಲ್ಲ, ಕೇಳಿ ಅಬ್ಸರ್ವ್ ಮಾಡಿ, ನನ್ನ ಪಾರ್ಟ್ನರ್ಸ್ ಯಾರಾದರೂ ಕೇಳಿ. ಬೆಳಗ್ಗೆ ಬಂದು ಅರ್ಚನಾ ಅಂತೇಳಿ ನನ್ನ ವೈಫ್ ಒಂದು ಫೋನ್ ಮಾಡಲ್ಲ ನನಗೆ, ನಾನೇ ಮಾಡಬೇಕು. ನಲ್ವತ್ತೆಂಟು ಗಂಟೆಗೆ ಒಂದು ಸತಿ ಒಂದು ಮೆಸೇಜ್ ಮಾತ್ರ ಹಾಕ್ತಾರೆ. ಅಂದರೆ ನಲ್ವತ್ತೆಂಟು ಗಂಟೆ ಒಳಗಡೆ ನನ್ನ ಕಾಲ್ ಅಥವಾ ಮೆಸೇಜ್ ಹೋಗಿಲ್ಲ ಅಂದರೆ ನಾನು ಪ್ರಾಣದಲ್ಲಿಲ್ಲ ಅಂತ. ಅದು ಮಾತ್ರ ಚೆಕ್ ಮಾಡೋಕ್ಕೆ ಮಾತ್ರ ಸ್ಟೇಟಸ್ ನೋಡೋದು, ಕಾಲ್ ಮಾಡಲ್ಲ. ಯಾಕಂದರೆ ಗುರು ಅಂತ ಒಂದು ಸ್ಥಾನ ಇರುತ್ತೆ. ಇವತ್ತಿಗೆ ನಾನು ಗುರುಗಳ ಥರ ಆಗಲಿ ಇವ್ರ ಥರ ಆಗಲಿ ಒಂದು ಆ ಗುರು ಅಲ್ಲ ಅಂದ್ರೂ ಅಲ್ಲಲ್ಲಿ ಲೆವೆಲಿಗೆ ಮಕ್ಕಳಿಗೆ ಎಲ್ಲ ಏನು ಹೇಳ್ಕೊಡ್ಬೇಕು, ಆ ಗುರು ಆಗಿದ್ದೀನಿ. ಆವಾಗ ನನ್ನ ಸ್ವಾರ್ಥ ನೋಡ್ಕೊಂಡು ಕೂರೋಕ್ಕಾಗಲ್ಲ. ಹಾಗೆ ನನ್ನ ಟೀಮ್ ಕೂಡ ಆ ಥರ ಇದ್ದರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ. ಅಂದರೆ ಒಂದು ಈ ಉದ್ದೇಶ ಬಿಡಬೇಕು, ಇಲ್ಲಾಂದರೆ ಅವರೆಲ್ಲ ಕೋಆಪ್ರೇಟ್ ಮಾಡಬೇಕು, ಎರಡರಲ್ಲಿ ಒಂದಾಗಬೇಕು. ಅದಕ್ಕೋಸ್ಕರ ನಾನು ಒಬ್ಬನ ಬಲ ಸಾಕಾಗಲ್ಲ ಅಂತಲೇ ಲಿಂಗರಾಜ್ ಚೌಹಾಣ್ ಅವ್ರನ್ನ ನಮ್ಮ ಬೋರ್ಡಿಗೆ ತೊಗೊಂಬಂದಿನಿ. ಅವ್ರು ಬಂದಾಗಿಂದ ನಾನು ಸ್ವಲ್ಪ ಭಾರ ಕಮ್ಮಿ ಆಗಿದೆ. ಹಾಗೆಯೇ ನಮ್ಮ ರವೀಂದ್ರ ಕುಲಕರ್ಣಿಯವರು ಕೈ ಜೋಡಿಸಿದ್ರು, ಎರಡು ವರ್ಷದಿಂದ ನೋಡ್ತಾ ಇದ್ದಾರೆ ಅವರು ಅವ ಇಂಟೆನ್ಷನ್. ಮತ್ತು ನಮ್ಮ ಸಂದೀಪ್ ಗುರುಜಿ ಇರ್ತಾರೆ, ಎಲ್ಲ ಇದ್ದಾರೆ. ಇವತ್ತು ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ, ತುಂಬ ಮಾತಾಡೋಕ್ಕಿದೆ. ಇನ್ನೊಂದು ಸೆಷನ್ ನಂದೇ ಸಪ್ರೇಟ್ ಇಟ್ಕೊತೀನಿ. ಇವತ್ತು ಯಾರ್ಯಾರು ಇಲ್ಲಿಗೆ ಬಂದಿದ್ದೀರಾ, ಯಾರ್ಯಾರ ಕಡೆಯಿಂದ ಬ್ಲಡ್ ಡೊನೇಷನ್ ಆಗಿದೆ, ಅವರಲ್ಲಿ ಒಂದು ಮಗುಗೆ ಆರು ವರ್ಷದಿಂದ ಇಪ್ ಇಪ್ಪತ್ತು ವರ್ಷ ವಯಸ್ಸಿರೋ ಒಂದು ಮಗುಗೆ, ನಿಮ್ಮ ಮಗು ಇರ್ಬೋದು, ನಿಮ್ಮ ಪಕ್ಕದ ಮನೆ ಮಗು ಇರ್ಬೋದು, ಅವ್ರಿಗೆ ಮೆಡಿಕ್ಲೇಮ್ ಪಾಲಿಸಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಒಂದು ಲಕ್ಷ ರೂಪಾಯಿದು. ಆ ಮೆಡಿಕ್ಲೇಮ್ ಪಾಲಿಸಿ ಏನಂದರೆ ಮಾರ್ಕೆಟಲ್ಲಿ ಸಿಗಲ್ಲ, ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್, ಇದಕ್ಕೆ ಮುಂಚೆ ಇದ್ದಿದ್ದ ಕಾಯಿಲೆನೂ ಕವರ್ ಆಗುತ್ತೆ ಒಂದು ಲಕ್ಷದವರೆಗೂ ಇಫ್ಕೋ ಟೊಕೆಯಿಂದ. ಈಗ ನನಗೊಂದು ಸಮಸ್ಯೆ ಇದೆ, ಎಲ್ಲ ಕಡೆ ಮುನ್ನೂರ ಐವತ್ನಾಲ್ಕು ಅಂತ ಹಾಕಿದ್ದೀನಿ. ನಂದು ನಂಬರ್ಸ್ ನೋಡಿ, ಎಪ್ಪತ್ತೆರಡು ಸಾವಿರ ಜನ ಫ್ರೀಲ್ಯಾನ್ಸರ್ಸ್ ಬೇಕು. ಯಾಕೆ ಎಪ್ಪತ್ತೆರಡು ಸಾವಿರ ಜನ ಹಾಕಿದ್ದೀನಿ? ಯಾರಾದರೂ ಕೇಳಿದರೆ ಇದುವರೆಗೂ ಅಷ್ಟು ಕ್ವಶನ್ನು, ಎಪ್ಪತ್ತೆರಡು ಸಾವಿರ ಕೌಂಟ್ ಯಾಕೆ? ಹಾಗೆ ನೂರ ಹನ್ನೆರಡು ಕೋರ್ಸ್ಗಳಿದ್ದಾವೆ ಅಂತ ಹಾಕಿದ್ದೀನಿ. ಎಷ್ಟು? ನೂರ ಹನ್ನೆರಡು ಕೋರ್ಸ್ಗಳಿದ್ದಾವೆ ಅಂತ ಹಾಕಿದ್ದೀನಿ. ಯಾಕಿರ್ಬೋದು? ಎಪ್ಪತ್ ನಮ್ಮ ಬಾಡಿಯೊಳಗಡೆ ಎಪ್ಪತ್ತೆರಡು ಸಾವಿರ ನಾಡಿಗಳಿರ್ತವೆ, ಸೆವೆಂಟಿ ಟೂ ತೌಸಂಡ್ ಪಲ್ಸಸ್ ನಮ್ಮ ಬಾಡಿ ಒಳಗಡೆ. ಅದು ಪ್ರತಿ ಪಲ್ಸ್ಗೆ ಒಂದು ಕನೆಕ್ಷನ್ ಪಾಯಿಂಟ್ ಇರುತ್ತೆ, ನೂರ ಹನ್ನೆರಡು ಚಕ್ರ ಇರ್ತವೆ. ಎಷ್ಟು? ನೂರ ಹನ್ನೆರಡು ಚಕ್ರಾಸ್ ಅಂತ ಹೇಳ್ತೀವಿ. ನಮ್ಮ ಗುರುಜಿ ಅದ್ರ ಬಗ್ಗೆ ಆಧ್ಯಾತ್ಮಿಕ ಕ್ಲಾಸಲ್ಲಿ ಹೇಳ್ಕೊಡ್ತಾರೆ. ನನಗೆ ಅದು ಅನುಗ್ರಹ ಆಗಿದೆ, ಬಟ್ ಎಲ್ರಿಗೂ ನಾನು ಹೇಳ್ಕೊಡೋ ಅರ್ಹತೆ ಇಲ್ಲ ಅಂತ ನಾನು ಕೆಲವೊಂದನ್ನು ಹೇಳ್ಕೊಡಲ್ಲ. ಅದು ಅರ್ಹತೆ ಇರೋರು ಮಾತ್ರ ಹೇಳ್ಕೊಡ್ಬೇಕಂದ್ರೆ ಕೆಲವೊಂದು ನಿಷ್ಠೆ ನಿಯಮ ಎಲ್ಲ ಪಾಲಿಸೋರು ಬೇಕು. ನಾನು ಹಂಗಿರಲ್ಲ, ನಾನು ಫುಟ್ಪಾತಲ್ಲೂ ಇರ್ತೀನಿ, ಕಸನೂ ಹೊಡಿತಿರ್ತೀನಿ, ಫೌಂಡ್ರಾಗೂ ಇರ್ತೀನಿ, ನಾನು ಹೇಳ್ಕೊಡೋಕ್ಕಾಗಲ್ಲ ಅಂತೇಳಿ ಕೆಲವೊಂದು ನಾನು ಹೇಳ್ಕೊಡಲ್ಲ. ಸೊ ನೂರ ಹನ್ನೆರಡು ಚಕ್ರಗಳಿರ್ತವೆ. ಆ ನೂರ ಹನ್ನೆರಡು ಚಕ್ರದಲ್ಲಿ ಏಳು ಚಕ್ರ ಮೈನ್ ಮೇಯ್ನ್ ಅಂತ ಹೇಳ್ತಾರೆ. ನಂದೆಲ್ಲ ನಂಬರ್ಸ್ ಚೆಕ್ ಮಾಡಿದವ್ರಿಗೆ ಕ್ಲೀನಾಗಿ ಇವತ್ತೇ ನಾನು ಹದಿನೈದು ವರ್ಷದಿಂದ ಹೇಳ್ದಿರೋ ಸೀಕ್ರೆಟ್ ಇವತ್ತು ಹೇಳ್ತಾ ಇರೋದು. ಆ ನೂರ ಹನ್ನೆರಡು ಚಕ್ರ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ ಕಂಟ್ರೋಲ್ ಇಟ್ಕೊಂಡ್ರೆ ಏಕೈಕ ಯೋಗಿ ಅಂದರೆ ಹರಹರ ಮಹಾದೇವ್. ಅವ್ರನ್ನ ಬಿಟ್ಟು ಇನ್ನು ನೂರ ಹನ್ನೆರಡು ಚಕ್ರನ ಮತ್ತು ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ ಕಂಟ್ರೋಲ್ ಇಟ್ಕೊಂಡಾಗ ಈ ಭೂಮಿಯಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ. ಸಾಧ್ಯ ಇದೆ ಗುರುಜಿ? ಸೊ ಅವ್ರ ಹೆಸರಲ್ಲಿ ಮಾಡ್ತಾ ಇರೋಂಥ ಒಂದು ಅಶ್ವಮೇಧ ಯಾಗ ಅಂತ ತಿಳ್ಕೊಳ್ಳಿ ಇದನ್ನು. ಅಂದರೆ ಇವತ್ತಿದು ಚಿಕ್ಕದು ನಿಮಗೆ, ಏನು ಮುನ್ನೂರೈವತ್ನಾಲ್ಕು ರೂಪಾಯಿ ಕೊಟ್ಟು ಸೇರ್ಕೊಬೇಕು, ಅವ್ರು ಹೇಳಿದ ಕೆಲಸ ಮಾಡಬೇಕು, ಮೂವತ್ತು ಜನದೊಂದು ತಂಡ ಕಟ್ಟಬೇಕು, ಐದು ಜನ ಟ್ರೈನರ್ ಇಡಬೇಕು, ಕರೆಕ್ಟ್? ಅದಾದಮೇಲೆ ಏನು ಮಾಡಬೇಕು, ಒಂದು ಎರಡು ಮೂರು ಸರ್ವೆ ಮಾಡಬೇಕು ನಿಮ್ಮ ಸುತ್ತಮುತ್ತ ಹಳ್ಳಿಲಿ, ಅವ್ರಿಗೆ ನಮ್ಮದು ಕೋರ್ಸಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು. ತಿಂಗಳ ಐದು ಸಾವಿರ ಮಿನಿಮಮ್ ಗ್ಯಾರಂಟಿ.
ಅರ್ಥ ಆಗ್ತಾ ಇದೆಯಾ? work from home ಅವರಿಗೆ. ಅದೇ ಟ್ರೈನರ್ ಆಗಿ ಬಂದವ್ರಿಗೆ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಗ್ಯಾರಂಟಿ. ಅದು ಪ್ರಾಸೆಸ್ ಎಲ್ಲ ಹೆಂಗೆ ಅಂತ ನಮ್ಮ ಯೂಟ್ಯೂಬಲ್ಲಿ ಆಲ್ರೆಡಿ ಇದೆ, ಮತ್ತು ನೀವು ನಮ್ಮ ಆಫೀಸಿಗೆ ಬಂದರೆ ಹೇಳ್ತೀನಿ. ಒಂದು ಮಗುಗೆ ಹೇಳಿದ್ನಲ್ಲ, ಗಂಡ ಹೆಂಡತಿ ಎರಡು ಮಕ್ಕಳಿಗೆ ಮೆಡಿಕ್ಲೇಮ್ ಪಾಲಿಸಿನ ಗ್ರೂಪ್ ಪಾಲಿಸಿ ಕೊಡ್ತೀನಿ. ಅರ್ಥ ಆಗ್ತಾ ಇದೆಯಾ? ಟೋಟಲ್ ಫ್ಯಾಮಿಲಿಗೆ ಎರಡು ಲಕ್ಷವರೆಗೂ ಕವರೇಜ್ ಬರುತ್ತೆ. ಎಷ್ಟು? ಎರಡು ಲಕ್ಷವರೆಗೂ ಕವರೇಜ್ ಬರುತ್ತೆ. ಅಂದರೆ ಮಗುಗೆ ಏನೇ ಕಾಯಿಲೆ ಬಂದ್ರೂ ಎರಡು ಲಕ್ಷ ಕವರ್ ಆಗುತ್ತೆ. ಟೋಟಲ್ ಎರಡು ಲಕ್ಷ. ಗಂಡ ಹೆಂಡತಿ ಮೂರು ಜನಕ್ಕೆ ಏನಾದರೂ ಬಂದ್ರೂ ಟೋಟಲ್ ಎರಡು ಲಕ್ಷ. ಅಂದರೆ ಈ ಪಾಲಿಸಿಗಳು ಮಾರ್ಕೆಟಲ್ಲಿ ನಿಮಗೆ ಸಿಗಲ್ಲ, ಕಂಪನಿಗಳು ಮಾತ್ರ ಕೊಡೋದು. ಅದು ವಿಶ್ವಗ್ರ ಗ್ರೂಪ್ ಮೆಡಿಕ್ಲೇಮ್ ಪಾಲಿಸಿ ಅನ್ನೋ ಹೆಸರಲ್ಲಿ ಬರುತ್ತೆ. ಅರ್ಥ ಆಗ್ತಿದೆಯಾ? ಗಂಡ ಹೆಂಡತಿ ಇಬ್ಬರು ಮಕ್ಕಳಿಗೆ, ಸರ್ ನಾವು ಮದುವೆ ಆಗಿಲ್ಲ, ನಾವು work from home ಮಾಡ್ತಿದ್ದೀವಿ ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ, ನಿಮಗೆ ನಿಮ್ಮ ಅಪ್ಪ ಅಮ್ಮಂಗೆ ಏನು ಹೇಳಿ, ಹದಿನೆಂಟು ವರ್ಷದ ಮೇಲಿರೋರು work from home ಮಾಡ್ತಿದ್ರೆ ನಿಮಗೆ ನಿಮ್ಮ ಅಪ್ಪ ಅಮ್ಮಂಗೆ, ಮದುವೆ ಆಗಿದ್ರೆ ಗಂಡ ಹೆಂಡತಿ ಹೋಗಿ. ಕ್ಲಿಯರಾ? ಚೆನ್ನಾಗಿದೆ ಆಫರು. ಇದರಲ್ಲಿ ಇನ್ನೊಂದು ಕಂಡೀಷನ್ ಇದೆ. ಜೂನಲ್ಲೆಲ್ಲ ಸ್ಟಾರ್ಟ್ ಮಾಡ್ತಾರೆ ನೀವು, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಸೆಪ್ಟೆಂಬರ್ ಹದಿನೈದರವರೆಗೂ ಮೂರು ತಿಂಗಳು ವರ್ಕ್ ಫ್ರಮ್ ಹೋಮಲ್ಲಿ ನಾವೇನು ಟಾಸ್ಕ್ ಕೊಟ್ಟರೆ ಆ ಕೆಲಸ ಮಾಡಬೇಕು, ಸ್ಯಾಲ್ರಿ ಇಸ್ಕೊಂಡಿರ್ಬೇಕು, ಐದೈದು ಸಾವಿರ ಸ್ಯಾಲ್ರಿ ಇಸ್ಕೊಂಡಿರ್ಬೇಕು. ಓಕೆನಾ? ಅರ್ಥ ಆಗ್ತಿದೆಯಾ? ಅಕ್ಟೋಬರ್ ಎರಡನೇ ತಾರೀಕಿಂದ ಪಾಲಿಸಿ ಎಫೆಕ್ಟಿವಲ್ ಬರುತ್ತೆ. ಏನು ಬರುತ್ತೆ? ಎಫೆಕ್ಟಿವಲ್ ಬರುತ್ತೆ. ಇವತ್ತಿಂದನೇ ಡೇಟಾ ಕಲೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಯಾರು ಯಾರ್ಯಾರ್ದು ಅಂತೇಳಿ ನಾಳೆ ಮುಗ್ದಿದ ತಕ್ಷಣ ಫೋನ್ ಮಾಡ್ತಾರೆ, ನಮ್ಮ ಇನ್ಶೂರೆನ್ಸ್ ಕಂಪ್ನಿಯಿಂದ ಫೋನ್ ಮಾಡ್ತಾರೆ, ಪ್ರತಿಯೊಬ್ಬರದ್ದು ಡೀಟೇಲ್ಸ್ ತೊಗೊತಾರೆ, ಪಾಲಿಸಿ ಎಫೆಕ್ಟಿವ್ ಮಾಡ್ತೀವಿ. ಅರ್ಥ ಆಗ್ತಿದೆಯಾ? ಬಟ್ ಮೂರು ತಿಂಗಳು ನಮ್ಮ ವರ್ಕ್ ಫ್ರಮ್ ಹೋಮ್ಗೆ ಕೆಲಸ ಮಾಡಿ, ಇದು ಸ್ವಾರ್ಥ ಇದೆ ಇದರಲ್ಲಿ, ಆಯಿತಾ? ಅಕ್ಟೋಬರ್ ಎರಡನೇ ತಾರೀಕು ಓಕೆನಾ, ಮೀಟ್ ಮಾಡಿ. ಅವತ್ತು ನಿಮ್ಮ ಫ್ಯಾಮಿಲಿಲಿ ಒಂದು ಮಗುಗೆ ನೆಕ್ಸ್ಟ್ ಇಯರ್ ಸ್ಕೂಲ್ ಫೀಸು.